ಶೋಕವೇ ನೀನಿಲ್ಲ.
ರೇಣುಕಾ, ಅನಿವಾರ್ಯವಾಗಿ ಇಂದು ನಾನು ನಿನಗೆ ಮೋಸ ಮಾಡು ಹೋಗ್ತಾ ಇದ್ದೀನಿ ಕಣೆ. ಮಗನ ಮೇಲಿದ್ದು ಮಾನಗೇಡಿಯಾಗಿ ಬದುಕುವುದಕ್ಕಿಂತ ಮಾನವಂತನಾಗಿ ಮರಣ ಒಂದು ಲೇಸು. ನೋಡು ರೇಣುಕಾ, ನನ್ನ ಗಮನಿಸಿದ್ದರಿಂದ ಇಂದು ಆತ್ಮಹತ್ಯೆ ಕಾರ್ಯಕ್ಕೆ ಕೈ ಹಾಕ್ತಾ ಇದ್ದೇನೆ. ರೇಣು, ನನ್ನ ಮರಣದಿಂದ ನಿನಗೆ ಅಪಾರ ದುಃಖವಾಗ್ತದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಉಪಾಯವಿಲ್ಲ ರೇಣುಕಾ, ಉಪಾಯವಿಲ್ಲ. ಭವದ ಬಿರುಗಾಳಿಯಿಂದ ತತ್ತರಿಸಿದ ನನ್ನ ದೇಹ ಇಂದು ಕಾವೇರಿ ನದಿ ಪುಣ್ಯ ಜಲದಲ್ಲಿ ಚಿರನಿದ್ರೆ ಒಂದು ಬಯಸಿದೆ. ನನ್ನನ್ನು ಹುಡುಕಿಸಲು ಪ್ರಯತ್ನಿಸಬೇಡ ರೇಣುಕಾ, ಪ್ರಯತ್ನಿಸಬೇಡ, ಅದೆಲ್ಲ ವ್ಯರ್ಥ.
ಇಲ್ಲ ಇಲ್ಲ ಇಲ್ಲ! ಅಯ್ಯೋ ದೇವ್ರೆ, ಯಾಕಪ್ಪ ಯಾಕಪ್ಪ ನನ್ನ ಬಾಳ್ನಲ್ಲಿ ಇಷ್ಟು ಬಿರುಗಾಳಿ ಎಬ್ಬಿಸ್ಬಿಟ್ಟೆ? ರೀ, ಏನ್ರಿ ಇದು? ಯಾಕ್ರಿ ಹೀಗೆಲ್ಲ ಮಾಡ್ಕೊಬಿಟ್ರಿ? ಒಂದೇ ಒಂದು ಮಾತು, ರೇಣು ನೀನು ನನ್ನ ಜೊತೆ ಬಾ, ಎಲ್ಲಾದ್ರೂ ಎಲ್ಲಾದ್ರೂ ಹೊರಟೋಗೋಣ ಅಂತ ಒಂದೇ ಒಂದು ಮಾತು ನನ್ನನ್ನ ಕರೆದಿದ್ರೆ ನಾನು ಕೂಡ ನಿಮ್ಮ ಜೊತೆನೇ ಬರ್ತಿದ್ನಲ್ರಿ, ನಿಮ್ ಜೊತೆಲೇ ಬಂದ್ಬಿಡ್ತಿದ್ದೆ. ಅಲ್ಲ ರೀ, 35 ವರ್ಷದಿಂದ ಸಂಸಾರ ಮಾಡಿಕೊಂಡು ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಜೀವನ ಮಾಡ್ತಿದ್ದೆ. ಈ ನಿಮ್ಮ ಹೆಂಡತಿನ ಓ ಬಟ್ಟೆಯಾಗಿ ಬಿಟ್ಟು ಹೋಗ್ಬಿಟ್ರಲ್ರಿ ನೀವು. ರೀ, ಅಕ್ಕ ಪಕ್ಕದವರೆಲ್ಲ ಗಂಡ್ಮಕ್ಳೇ ಬೇಕಾ, ಮಕ್ಳಿಲ್ವಾ, ಮಕ್ಳಿಲ್ಲ ಅಂದ್ರೆ ಏನು ಅಂತ ಕೇಳ್ತಾ ಇದ್ರೆ ಆ ದೇವ್ರಿಗೆ ಈ ದೇವ್ರಿಗೆಲ್ಲ ಹೊರಕೆ ಹೊತ್ಕೊಂಡು ಹೊತ್ಕೊಂಡು ಹರಕೆಯಿಂದ ನನ್ನ ಮಕ್ಕಳನ್ನ ಎತ್ಕೊಟ್ನಲ್ರಿ ನಾನು. ಆದ್ರೆ ಆ ಮಕ್ಕಳೇ ನನಗೆ ಮೃತ್ಯು ಆಗ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ರೀ.
ಆದ್ರೂ ನನ್ನ ಮಕ್ಕಳೇ ನನಗೆ ಮೃತ್ಯು ಆಗ್ಬಿಟ್ರಲ್ರಿ. ಇಲ್ಲ ರೀ, ಇಲ್ಲ, ನೀವಿಲ್ದೇ ಇರೋ ಬದುಕು ನನಗೆ ಬದುಕೇ ಅಲ್ಲ. ನಾನು ಬದುಕಿರ್ಬಾರ್ದು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು. ಅಲ್ಲ, ಈ ನಿಮ್ಮ ವಸ್ತು ಎಲ್ಲನ ನಿಮ್ಮ ನೆನಪಿಗೆಲ್ಲ ಬಿಟ್ಟು ಹೋದ್ರಲ್ರಿ ನೀವು. ಇದು ನೀವು ಉಪಯೋಗಿಸ್ಕೊಳ್ತಿದ್ದ ಚಪ್ಪಲಿ, ಇದು ಅಯ್ಯೋ ದೇವ್ರೇ, ಇಲ್ಲ, ನಾನು ಸಾಯಲೇಬೇಕು, ಸಾಯಲೇಬೇಕು. ಇಲ್ಲ ಇಲ್ಲ, ನನ್ ಸತ್ರೆ ನನ್ನ ಮಕ್ಕಳು, ನನ್ನ ಮಗ ರಘುವೀರ್ಗೋಸ್ಕರ ನಾನು ಬದುಕಿರ್ಲೇಬೇಕು, ನಮ್ಮ ಶಕೀಲಂಗೋಸ್ಕರ ನಾನು ಬದುಕಿರ್ಲೇಬೇಕು. ಅವರಿಗೋಸ್ಕರ ನನ್ನ ಜೀವ ಕಾಪಾಡ್ಕೊಳ್ತೀನಿ ರೀ, ಕಾಪಾಡ್ಕೊಳ್ತೀನಿ. ನೀವ್ ಮಾಡ್ದಿರೋ ಕರ್ತವ್ಯ ನಾನ್ ನಿಭಾಯಿಸ್ತೀನಿ ರೀ. ಆದ್ರೂ ನೀವಿಲ್ದೇ ಇರೋ ಈ ಮುತ್ತೈದೆ ನನಗೆ ನನ್ನ ಪಾಲಿಗೆ ಇಲ್ದೇ ಇರಂಗಾಗೋಯ್ತಲ್ರಿ. ಈ ಸಮಾಜ ನನ್ನನ್ನ ಗಂಡ್ಸತ್ ಮುಂಡೆ, ಗಂಡ್ಸತ್ ಮುಂಡೆ ಅಂತ ಕೂಗಿ ಕೂಗಿ ಹೇಳ್ತಾರೆ. ನನಗೆ ವಿಧವೆ ಪಟ್ಟನ ಕೊಟ್ಟು ಬಿಟ್ರಲ್ರಿ. ನನ್ ಗಂಡ್ಸತ್ ಮುಂಡೆ ರೀ, ಮುಂಡೆ ಮುಂಡೆ ಮುಂಡೆ.
ಇನ್ನಿವಳ ಮನೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಮುಡಿಯಲ್ಲಿ ಘಮಘಮಿಸುವ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಕಂಗೊಳಿಸುವ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ, ಇನ್ನೆಂದಿಗೂ ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ. ಆ
ನನ್ನ ಮಕ್ಳಿಗೋಸ್ಕರ ನಾನು ಬದುಕಲೇಬೇಕು, ಬದುಕಲೇಬೇಕು. ಹೌದು ಹೌದು.
ನೀವು ತಂದ ಈ ಮನೆಗೆ, ನೀವು ತಂದ ಈ ಸಿರಿಗೆ, ನೀವು ತಂದ ಈ ಮನೆಗೆ ನೀವು ತಂದ ಈ ಸಿರಿಗೆ.
ಅವರು ಜಾನಿ ಅವ್ರಿಗೆ, ಅವ್ರ ನಾಟಕ ನೋಡೋಕೆ ಬಂದಿರೋ ಪ್ರೇಕ್ಷಕರಿಗೆ ಇನ್ನೂ ಒಂದು 10 ನಾಟಕ ಆಡಿ ರಂಜಿಸ್ಲಿ ಅಂತ ಕೇಳ್ಕೊಳ್ತಾ ಇದೀವಿ.
ಏನು ನಿನ್ನ ರೂಪ, ಏನು ನಿನ್ನ ಲಾವಣ್ಯ, ನಿನ್ನ ಕಂಡು ನಾನು ಮಳು.
ಅಲ್ಲ ಗುರುವೆ, ಅದೇನು ಹುಚ್ಚಿ ಹಿಡಿತು ಗುರುವೆ ನಿಂಗೆ ಆ ಮಾಡಿದು?
ನಿಜ ಸಿದ್ಧ, ಆ ಮಾಳೆ ಕಡುಬನ್ ಕಾಳಗ ದಿವಸ ಬನ್ನಿ ಅಜ್ಜ ಅವ್ರೆ ಅಂತ ಎಳ್ದಿಂದ
ಹಾ ಹಾ ಹಾ
ನನ್ನ ಜೀವ
ಹಾ
ಅವಳ ಮನೆಗೆ ಎಂದು ಹೋಯ್ತೀನೋ, ಯಾವಾಗ ಅವಳನ್ನ ಹಿಂಗೆ ತೆಕ್ಕೋತೀನೋ ಅಂತ ನನ್ನ ಜೀವ ಸಿದಾ ಮಿಲಿ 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 milli ಒದ್ದಾಡಕ್ಕೆ ಹತ್ತೈತೆ ಕಲಾ.
ಹಾ ಗುರುವೆ, ಅಲ್ಲ ಗುರುವೆ, ನಿಮ್ಮ ಬಾಯಿಂದ ಒಳ್ಳಕ್ಕನ್ ಸುದ್ದಿ ಕೇಳುತ್ತವಿಂದ ನನ್ಗೂ ಹೆಂಗೋ ಇವತ್ ಬಂದೈತಲ್ಲ ಮಂಗಳವಾರ, ಹೊಂಟೋಗ್ಬಿಡೋಣ ನಡಿ ಗುರುವೆ.
ಹಾ
ಅವ್ರು ನಮ್ಮಂಗೆ ನಮ್ ದಾರಿನೇ ಕಾಯ್ತಾ ಇರ್ಬೇಕು.
ಹಾ
ಬನ್ನಿ ಮತ್ತೆ ಹೋಗೋಣ.
ಹೋಗೋಣವಾ?
ಹಾ ಬನ್ನಿ ಗುರು, ಹೋಗೋಣ.
ಬರ್ತಾರೆ ಇರೋ, ಬರ್ತಾರೆ ಇರೋ.
ಬನ್ನಿ ಗುರುವೇ, ಬನ್ನಿ ಗುರುವೇ.
ಓ.
ಹಾ.